ನಮಸ್ಕಾರ ವೀಕ್ಷಕರೇ, ನಮ್ಮ ಚಳ್ಳಕೆರೆ ಟಿವಿಗೆ ಸ್ವಾಗತ. ಇಂದಿನ ಪ್ರಮುಖ ಸುದ್ದಿ.
ರಾಜ್ಯ ಸರ್ಕಾರ ತಂದಿರುವ ಗ್ಯಾರಂಟಿ ಯೋಜನೆಗಳನ್ನು ಸಮರ್ಪಕವಾದ ರೀತಿಯಲ್ಲಿ ಅನುಷ್ಠಾನಗೊಳಿಸಬೇಕು. ಅಧಿಕಾರಿಗಳು ಯಾವುದೇ ಲೋಪ ಬಾರದಂತೆ ಸರ್ವ ಜನಾಂಗಕ್ಕೂ ತಲುಪಿಸುವಂತಹ ಕಾರ್ಯ ಮಾಡಬೇಕು ಎಂದು ಗ್ಯಾರಂಟಿ ಸಮಿತಿ ಅಧ್ಯಕ್ಷ ಗದ್ದಿಗೆ ತಿಪ್ಪೇಸ್ವಾಮಿ ಹೇಳಿದ್ದಾರೆ. ಅವರು ನಗರದ ತಾಲೂಕು ಪಂಚಾಯಿತಿ ಸಭಾಂಗಣದಲ್ಲಿ ಆಯೋಜಿಸಿದ್ದ ಗ್ಯಾರಂಟಿ ಯೋಜನೆಗಳ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಭಾಗವಹಿಸಿ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಹಣಾಧಿಕಾರಿ ಎಚ್ ಶಶಿಧರ್ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಬೆಸ್ಕಾಂ ಅಧಿಕಾರಿಗಳಾದಂತಹ ಶಿವಪ್ರಸಾದ್, ತಾಲೂಕು ಸಹಾಯಕ ಬೆಸ್ಕಾಂ ಅಧಿಕಾರಿ ಮಮತಾ, ರಾಜು ನಾಯಕ್, ಆಹಾರ ನಿರೀಕ್ಷಕರಾದ ಹಾಗೂ ಗ್ಯಾರಂಟಿ ಸಮಿತಿ ಸದಸ್ಯರುಗಳು ಪಾಲ್ಗೊಂಡಿದ್ದರು.
ಕೂಡ ವಾಟ್ಸಪ್ ಗ್ರೂಪಲ್ಲಿ ಇದ್ದಾರೆ ಅಲ್ವಾ? ಅದರಲ್ಲಿ ಅದು ಪ್ರತಿ ದಿವಸ ಫೋಟೋಸ್ ಹಾಕ್ಲಿ ಅವರು.
ಅಪ್ಡೇಟ್ ಮಾಡಿಸ್ತೀನಿ ಸರ್.
ಹಾ?
ಅಪ್ಡೇಟ್.
ಮೊಟ್ಟೆ ತಿಂದಿರೋದಾಗ್ಲಿ, ಪುಷ್ಟಿ ತಿಂದಿರೋದಾಗ್ಲಿ, ಯಾವ್ದ್ಯಾವ್ದೋ ಶೇರ್ ಮಾಡ್ತಾರಪ್ಪ, ಯಾವ್ದಾವ್ದೋ ರೀಲ್ಸ್ ಮಾಡ್ತಾರೆ, ಅದು ನೋಡ್ತಾರೆ, ಇದು ನೋಡ್ತಾರೆ. ಒಂದು ಪೌಷ್ಟಿಕಾಹಾರ ತಗೊಂಡಿರೋದು ಒಂದು ಫೋಟೋ ಹಾಕಕ್ಕೆ ಏನಾಗುತ್ತೆ? ಶೇರ್ ಮಾಡ್ಕೊಳಕ್ಕೆ?
ಅಪ್ಡೇಟ್ ಮಾಡಿಸಿ ಸರ್, ಗ್ರೂಪ್ ಮಾಡಿಸಿ.
ನೋಡಿ, ಈ ಥರ ವಾಟ್ಸಪ್ ಗ್ರೂಪ್ ಮಾಡಿ ನೀವೊಂದು ಆದೇಶ ಮಾಡಬೇಕು.
ಇವಾಗ ಅದು ಮೊನ್ನೆ ಸಿಕ್ಕಿತ್ತಲ್ಲ, ಅದಕ್ಕೇನು ಕ್ರಮ ತಗೊಂಡ್ರಿ?
FIR ಆಗಿದೆ ಸರ್.
ಹಾ?
FIR ಆಗಿದೆ.
ನಿಮ್ಮ ಇಲಾಖೆ ಮಾಡ್ಯಾರ, ಅವ್ರು ಮಾಡ್ಯಾರ?
ಜಂಟಿ ಸರ್.
ಜಂಟಿ. ಅದು ಖರೀದಿ ಮಾಡಿರೋದು ಅವ್ರು ಎಲ್ಲಿ ಮಾಡ್ತಾರೆ ಅಂತ ಗೊತ್ತಾಗ್ತಿಲ್ಲಲ್ಲ.
ಅದು ನೋಡೋಣ, ಇನ್ವೆಸ್ಟಿಗೇಷನ್ ಆಗ್ತದೆ.
ಹಾ?
ನೋಡೋಣ, ಇನ್ವೆಸ್ಟಿಗೇಷನ್ ಆಗ್ತದೆ.
ಹಂಗಲ್ಲ ಸರ್.
ಬೇಕಾದ್ರೆ ಇನ್ವೆಸ್ಟಿಗೇಷನ್ ಆಗಲಿ.
ನಿಮ್ದು ಎಲ್ಲ ಸರ್ಕಾರ ಸಿಂಬಲ್ ಇದ್ದು, ಫೋಟೋ ಇದ್ದು ಅಂತ ಖರೀದಿ ಮಾಡ್ತಾರೆ ಅಂದ್ರೆ ಅವ್ನಿಗೆ ಏನ್ ಕೆಪಾಸಿಟಿ, ಅವ್ನು ಎಲ್ಲಿ ಕೊಡ್ತಾನೆ?
ನೋಡೋಣ ಸರ್.
ಲಾಟ ಬಹಳ ದೊಡ್ಡದಾಗಿ ಸಿಕ್ಕಿದ್ಯಾ?
ಅಂತಂದ್ ಮಾರ್ತಾರಂದ್ರೆ ಜನ ಎಷ್ಟು ಎಂತ ಸರ್ಕಾರದ ಎಷ್ಟು ಪೌಷ್ಟಿಕಾಹಾರನ ಮಾರಕ್ಕೆ ಹೆಂಗಪ್ಪ ಹಿಂಗ್ ಆಗ್ಬಿಟ್ರೆ?
ನೋಡಿ ಸರ್, ಸುಮ್ಮನೆ ಹಸುಗಳಿಗೆ ಹಾಕ್ಬೇಡ್ರಿ ಅಂತ ಹೇಳಿಸಿ ಸರ್.
ನಾವು ಬಹಳ ಸ್ವಲ್ಪ ಇವಾಗ ಅವ್ರು ಹೇಳ್ದಂಗೆ ಅದು ಪೌಷ್ಟಿಕಾಹಾರ ತಗೊಂಡು
ಮಾಡಿ, ಇವತ್ತೇ ಆದೇಶ ಮಾಡಿ.
ಆಯ್ತು ಸರ್.
ಸರ್, ಹೊಸ ರೇಷನ್ ಕಾರ್ಡ್ ಬಿಟ್ಟಿದ್ವಿ ಸರ್ 1ನೇ ತಾರೀಕಿಂದ, ಡಿಸೆಂಬರ್ 1ನೇ ತಾರೀಕಿಂದ.
ಎಷ್ಟು ದಿನ ಕೊಟ್ರಮ್ಮ?
Total 6490 application file ಆಗಿತ್ತು ಸರ್. ಅದರಲ್ಲಿ ಅಪ್ರೂವ್ ಆಗಿರೋದು 4328, ಇನ್ನು 641 ಬ್ಯಾಲೆನ್ಸ್ ಇದೆ ಸರ್.
600.
41.
ಏನ್ ಕಾರಣ ಬ್ಯಾಲೆನ್ಸ್ ಇದೆಯಲ್ಲ?
ಅದೇ ಸರ್, ವೆರಿಫೈ ಮಾಡಿ ಮಾಡೋದು ಸ್ವಲ್ಪ ಟೌನಿಂದ ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದೆ, ತಳುಕು ನಾಯಕನಹಟ್ಟಿ ಸ್ವಲ್ಪ ಬ್ಯಾಲೆನ್ಸ್ ಇದೆ ಸರ್.
ಅದೇ ಕಾರಣ ಕೇಳಿದ್ದು.
ಕ್ರಾಸ್ ಒಂದು ಸ್ವಲ್ಪ ಟೌನಲ್ಲಿ ಸ್ವಲ್ಪ ರಿಚ್ ಇರೋರು ಇರ್ತಾರಲ್ಲ ಸರ್, ಅದಕ್ಕೆ ಅದೊಂದು ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತೀವಿ ಸರ್. ಇನ್ಸ್ಪೆಕ್ಷನ್ ಮಾಡ್ತಿದ್ದೀವಿ ಸರ್, ವೆರಿಫೈ ಮಾಡಿ ಒಂದೇ ದಿನ.
ಇನ್ನೊಂದು ಈಗೈತೆ ಹೆಚ್ಚಿರೋದೇ ಅಲ್ಲೇ ತಗೊಂಡ್ರೆ ಇನ್ಕಮ್ ಸರ್ಟಿಫಿಕೇಟ್ ತಗೊಂಡ್ರೆ ಮುಗಿದೋತವ.
ಅದಕ್ಕೆ ಸರ್, ಅದಕ್ಕೆ ಸ್ವಲ್ಪ ಟೈಮ್ ತೊಗೊಂಡು ಮಾಡ್ತೀವಿ. ವೆರಿಫೈ, ಕ್ರಾಸ್ ವೆರಿಫೈ ಮಾಡ್ತೀವಿ.
ನೀವು ಫೀಲ್ಡ್ ವಿಸಿಟ್ ಮಾಡ್ತೀರಾ?
ಹಾಂ ಸರ್, ಕಂಪಲ್ಸರಿ.
ಅವರು ಡಾಕ್ಯುಮೆಂಟ್ ಏನೇನು ಅಪ್ಲೋಡ್ ಮಾಡಿರ್ತಾರೆ?
ಇನ್ಕಮ್ ಕ್ಯಾಸ್ಟ್ ಮಾತ್ರ ಅಪ್ಲೋಡ್ ಮಾಡಿರ್ತಾರೆ ಸರ್ ಅವರು.
ಇನ್ಕಮ್ ಕ್ಯಾಸ್ಟ್ ಅಷ್ಟೇ.
ಇವಾಗ ತಿರ್ಗಿ ಏನಾರ ಬಿಟ್ಟಿಲ್ಲ BPL card?
ಅರ್ಜಿ ಹಾಕಕ್ ಬಿಟ್ಟಿಲ್ಲ ಸರ್. ಅರ್ಜಿ ಹಾಕಿರೋದು ಅಪ್ರೂವಲಿಗೆ ಬಿಟ್ಟಿದ್ದಾರೆ.
ಬಿಟ್ಟಿದಾರ? ಅರ್ಜಿ ಹಾಕಿರೋರಿಗೆ ಅಪ್ಲೋಡ್ ಮಾಡ್ಬೋದು.
ಅಪ್ರೂವಲಿಗೆ ಅಷ್ಟೇ ಸರ್.
ಅಪ್ಲೋಡ್ ಮಾಡಿದ್ರೆ ಕಾರ್ಡ್ ಯಾವಾಗ ಕೊಡ್ತೀರಾ ಅವ್ರಿಗೆ?
ಅವಾಗೆ ಬಂದೋಗುತ್ತೆ ಸರ್ ಕಾರ್ಡ್. ನಾವು ಅಪ್ರೂವ್ ಮಾಡಿದ ತಕ್ಷಣ ಕಾರ್ಡ್ ಬಂದೋಗುತ್ತೆ.
ಅವಾಗಲೇ ಕೊಡ್ತೀರಾ?
ರೇಷನ್ ಬರೋಕ್ಕೆ 45 ಡೇಸ್ ಸರ್.
ಎಷ್ಟು ಕೊಟ್ಟಿದ್ದೀರಾ ಮೇಡಮ್ ಹೊಸದಾಗಿ?
4328 ಸರ್.
ಇನ್ನು 641 ಬಾಕಿ ಇದೆ.
ತೆಗ್ದಿದ್ದೀರಾ ಮೇಡಮ್? ಯಾವನ್ನ ಡಿಲೀಟ್ ಆಗಿದೆ ಮೇಡಮ್?
ಎಷ್ಟು ದಿನದಲ್ಲಿ ಮುಗಿತಮ್ಮ ಇದು?
ಮೇಡಮ್, ಯಾವ್ದನ್ನ ಡಿಲೀಟ್ ಮಾಡಿದ್ದೀರಾ? ಎಷ್ಟು?
ರಿಜೆಕ್ಟ್ ಆಗಿದೆ ಸರ್ 1171.
ಎಷ್ಟಾಗಿದೆ ಈ ತಿಂಗಳಲ್ಲ ಮೇಡಮ್?
ಇಲ್ಲ ಸರ್, ಟೋಟಲ್.
ಅಲ್ಲ, ಡಿಸೆಂಬರಲ್ಲಿ ಎಷ್ಟಾಗಿದೆ ಮೇಡಮ್?
JD ಸರ್ಗೂ ಇನ್ಫಾರ್ಮ್ ಮಾಡಿ ಅವ್ರಿಗೆ ವಾರ್ನ್ ಮಾಡ್ಬಿಟ್ಟು ಬಂದಿದೆ ಸರ್. ಇಲ್ಲೇ ಪಾವಗಡ ರೋಡಲ್ಲಿ.
ಅಲ್ಲೇ? ಅಲ್ಲ, ಅವ್ನು ಅಷ್ಟೊಂದು ಗೋಡನ ಇಟ್ಕೊಂಡು.
ಹಾಂ ಸರ್. ಅದು ಸರ್, ಅದು ಸಂಧಿ ಅಂತ ಸರ್ ಒಳಗೆ. ಇದು ಮೇನ್ ರೋಡಲ್ಲೇ ಇತ್ತು ಒಂದ್ಸಲ.
ಎಷ್ಟು ದಿನದಿಂದ ಮಾಡ್ತಿದ್ದ?
ಗೊತ್ತಿಲ್ಲ ಸರ್.
ಗೊತ್ತಿಲ್ಲ. ಇವಾಗ ನಾನು ಎನ್ಸಿಲ್ಲ.
ಇಲ್ಲ ಸರ್, ಈಗೇನಿಲ್ಲ.
ಅಲ್ಲ, ನಿಮ್ದು ಒಂದೇ ತಪ್ಪಲ್ಲ, ಜನಗಳದ್ದು ತಪ್ಪೈತೆ. ಜನಗಳಿಗೆ ನೀವು ಅವೇರ್ನೆಸ್ ಬರಂಗೆ ನೀವೇನ್ ಮಾಡ್ಬೇಕಂದ್ರೆ, ಈ ಅಕ್ಕಿನ ನೀವು ಮಾರಾಟ ಮಾಡಿದ್ರೆ ನಿಮ್ಗೆ ರೇಷನ್ ಕಾರ್ಡ್ ರದ್ದು ಮಾಡ್ತೀವಿ ಅಂತೇಳಿ ಒಂದು ಬೋರ್ಡನ್ನ ಹಾಕ್ಸ್ರಿ.
ಅದೇ ಸರ್, ಅದು ಆ ಬ್ಯಾನರ್ ತೋರಿಸಿದ್ದಲ್ಲ ಸರ್, ಅದೇ ಥರದ್ದು ಹಾಕಕ್ಕೆ ಎಲ್ಲರಿಗೂ ಹೇಳಿ
ಅದೇ ಒಂದು ಬೋರ್ಡನ್ನ ಹಾಕ್ಸ್ರಿ. ಹಿಂಗೆ ಏನಾದ್ರು ಅಕಸ್ಮಾತ್ ಅಕ್ಕಿ ನೀವು ಮಾರಾಟಕ್ಕೆ ಏನಾದ್ರು ಕೊಟ್ರೆ ನಿಮ್ಮ ರೇಷನ್ ಕಾರ್ಡ್ ಅನ್ನ ರದ್ದು ಮಾಡಿಸ್ತೀವಿ ಅಂತೇಳಿ ಪ್ರತಿ ಅಂಗಡಿದಾಗನು ಒಂದು ಬ್ಯಾನರ್ ಅನ್ನ ಹಾಕ್ಸ್ರಿ.
ಅವ್ರ ಕಾರ್ಡ್ ಕ್ಯಾನ್ಸಲ್ ಮಾಡ್ತೀವಿ ಅಂತಾನೆ ಪ್ರತಿ ತಿಂಗಳು
ಇಲ್ಲಾಂದ್ರೆ ಜನಗಳು ಏನ್ ಮಾಡ್ತಾರಂದ್ರೆ, ತಗೊಳ್ಳೋದೇ ಬೇಡ ಬಿಟ್ರತ ಇದೆ ಸರ್ಕಾರಕ್ಕನೇ ಇತ್ತಲ್ಲ ಅಕ್ಕಿ,
ಹಾಂ, ಉಳೀತು.
ಸರ್, ಅದು ಪ್ರತಿ ಪ್ರತಿ ತಿಂಗಳು
ಪುಕ್ಸಟ್ಟೆ ತಗೊಂಡು ಯಾವ ದುಡ್ಡು ಮಾಡ್ಕೊಂಡ್ರೆ.
ಉಳೀತು.
ಸರ್, ಪ್ರತಿ ತಿಂಗಳು 7ನೇ ತಾರೀಕು ಒಳಗೆ ಆಹಾರ ಅದಾಲತ್ ಅಂತ ಮಾಡ್ತೀವಿ ಸರ್. ಅವಾಗ ಜನರಿಗೆ ಅದೆಲ್ಲ ಅವೇರ್ನೆಸ್ ಕೊಡ್ಬೇಕಂತಾನೆ ಮಾಡೋದು.
ಇಲ್ಲಮ್ಮ, ನಿಮ್ ನ್ಯಾಯಬೆಲೆ ಅಂಗಡಿಯಲ್ಲಿ ಮಾಡ್ತಾ ಇಲ್ಲ. ಇವಾಗ ಅವ್ರು ತಮ್ಮ ಸಿಸ್ಟಮ್ನಾಗೆ ಒಂದ್ 2-3 ದಿನ ಕಳೆದು ಬಿಡ್ತಾರೆ.
ಇಲ್ಲ ಸರ್.
ನೀವು ಏನ್ ಹೇಳಿದ್ರಿ, 10ನೇ ತಾರೀಕಿಂದ 30ನೇ ತಾರೀಕುವರೆಗೆ ಕೊಡ್ಬೇಕಂತ. ಅವ್ರು ಏನ್ ಮಾಡ್ತಾರೆ, ರಾತ್ರಿ ಎಲ್ಲ ಕ್ಯೂ ನಿಂತಿರ್ತಾರೆ ಆ ತಮ್ಮ ಕೊಡಕ್ಕೆ. ತಿರುಗಿ ಬೆಳಿಗ್ಗೆ ಒಂದಿನ ಹಗಲೆಲ್ಲ ಅಕ್ಕಿ ತಗೊಳಕ್ ನಿಂತ್ಕೊಂಡು ಅದೇನು ಸಮಸ್ಯೆ, ಅದು ಆ ಸಾಲ್ವೇ ಆಗ್ಲಿಲ್ಲ ನಮಗೆ.
ಸರ್, ಅದು ಹೊಸ ರೇಷನ್ ಕಾರ್ಡ್ ಬಿಟ್ಟಿದ್ರಲ್ಲ ಸರ್, ಅದರಿಂದ ಅದು ಅದರಿಂದ ಸರ್ವರ್ ಸಮಸ್ಯೆ.
ಅದ್ ಬಿಡಮ್ಮ, ಹೊಸದಾದ ಏನೋ ಮಾಡ್ಕೊಂಡ್ಲಿ, ಹಳೇದು ಹಳೇದ್ ಕೊಡೋದು ಕೊಡೋದು ತಮ್ಮ ಕೊಡಕನೆ ಒಂದಿನ ಹಗಲೆಲ್ಲ ಕ್ಯೂ ನಿಂತ್ಕೊಂತಾರೆ, ತಿರುಗಿ ಅಕ್ಕಿಗೆ ಹೋಗಿ ಕ್ಯೂ ನಿಂತ್ಕೊಂತಾರೆ ಜನ.
ಹಳೇದೇನಿಲ್ಲ.
ಇನ್ನು ಅಷ್ಟು ದಿನ ಗ್ಯಾಪ್ ಇರುತ್ತಲ್ಲ, ಇದುವರೆಗೆ ಅವೇರ್ನೆಸ್ಸೇ ಬಂದಿಲ್ಲ ಜನಗಳು. ಇಷ್ಟೊಂದೆಲ್ಲ ಪಬ್ಲಿಸಿಟಿ ಇದ್ರು
ಈ ತಿಂಗಳಲ್ಲೆಲ್ಲ ಕ್ಲಿಯರ್ ಇದೆ ಸರ್, ಜನವರಿಯಲ್ಲೆಲ್ಲ ಕ್ಲಿಯರ್.
ಅಲ್ಲ ಅಧ್ಯಕ್ಷರೇ, ಅಲ್ಲಿ ಬೋರ್ಡೇ ಇಲ್ಲ. ಆ ನ್ಯಾಯಬೆಲೆ ಅಂಗಡಿಗಳಾಗೆ ಇಷ್ಟನೇ ತಾರೀಕಿನಿಂದ ಇಷ್ಟನೇ
ಬೋರ್ಡ್ ಹಾಕ್ಬೇಕಂತ ಫಸ್ಟ್ ತಿಂಗಳಿಂದ ಹೇಳ್ತಿದೀವಿ, ಯಾಕೆ?
ಜನಗಳಿಗೆ ಸ್ವಲ್ಪ ಅವೇರ್ನೆಸ್ ಬಂದ್ರೆ ಕಾಯ್ತಾರಮ್ಮ ಈಗ.
ತಾರೀಕುವರೆಗೂ ರೇಷನ್ ಕೊಡ್ತೀವಿ ಅಂತ ಬೋರ್ಡೇ ಇಲ್ಲ ಅಲ್ಲಿ.